ಇವತ್ತಿನ ಪತ್ರಿಕಾಗೋಷ್ಠಿ ನನ್ನೊಂದಿಗೆ ರಾಜ್ಯ ಉಪಾಧ್ಯಕ್ಷರಾಗಿರುವಂಥ ಮಾಳವಿಕಾ ಅವಿನಾಶ್ ಅವರು, ಪ್ರಕಾಶ್ ಅವರು, ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂಥ ಚಲ್ವಾದಿ ನಾರಾಯಣಸ್ವಾಮಿ ಅವರು, ಮೋಹನ್ ಅವರು ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನೊಂದಿಗಿದ್ದಾರೆ. ಬಹಳ ಮುಖ್ಯವಾಗಿ ಈಗ ನಡೀತಿರುವಂಥ 18ನೇ ಲೋಕಸಭಾ ಚುನಾವಣೆ ದೇಶದ ಭವಿಷ್ಯ ಉಜ್ವಲವಾಗಿರಬೇಕು ಅನ್ನುವಂಥ ಈ ಒಂದು ಹಿನ್ನೆಲೆಯಲ್ಲಿ ಪ್ರಜಾಪ್ರಭುತ್ವದ ಈ ಹಬ್ಬದಲ್ಲಿ ಇಡೀ ದೇಶದಾಗಲದಲ್ಲಿ ಜನ ಸಜ್ಜಾಗಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ವತಿಯಿಂದ ಬಹಳ ಸ್ಪಷ್ಟವಾಗಿ ಇವತ್ತು ಜನರಿಗೆ ಒಂದು ಮನವರಿಕೆ ಮಾಡುವಂಥ ಒಂದು ಸಣ್ಣ ಪ್ರಯತ್ನ. ಈ ನಡೀತಿರುವಂಥ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ ಒಂದು ನಾಯಕತ್ವದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಎಂದೂ ಕಾಣದಂಥ ಅಭಿವೃದ್ಧಿಯನ್ನ, ಸುಧಾರಣೆಗಳನ್ನ, ಪ್ರಗತಿಯನ್ನ, ಶಾಂತಿ ಸುವ್ಯವಸ್ಥೆ ಎಲ್ಲವನ್ನೂ ಬಹಳ ಪರಿಣಾಮಕಾರಿಯಾಗಿ ನಿರ್ವಹಣೆಯನ್ನು ಮಾಡಿ ಜನರ ವಿಶ್ವಾಸ, ಜನಪರವಾಗಿ ಆಡಳಿತ ಕೊಡುವಂಥದ್ದು ಭಾರತೀಯ ಜನತಾ ಪಾರ್ಟಿ ಮತ್ತು NDA ಒಕ್ಕೂಟದಿಂದ ಆಗಿದೆ. ಈ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಪ್ರತಿಪಕ್ಷ, NDA block, ಅದರಲ್ಲೂ ವಿಶೇಷವಾಗಿ congress ಪಕ್ಷ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ congress ಪಕ್ಷ ಸಂಪೂರ್ಣವಾಗಿ ಅಪ್ರಸ್ತುತವಾಗಿದೆ. ಅವ್ರಿಗೆ ಮತ ಕೊಡೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಅವ್ರಿಗೆ ಮತ ಕೊಡೋದ್ರಿಂದ ವ್ಯರ್ಥ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿರುವಂಥದ್ದು. ಅವರು ಸ್ಪೇ ಮಾಡ್ತಿರೋದೇ ಇಡೀ ದೇಶ ಉದ್ದಲದಲ್ಲಿ 320 ಲೋಕಸಭಾ ಕ್ಷೇತ್ರದಲ್ಲಿ. ಏನು 2014ರಲ್ಲಿ ಮತ್ತು 19ರಲ್ಲಿ ಅವ್ರಿಗೇನು ಪ್ರತಿಪಕ್ಷದ ಸ್ಥಾನವೂ ಸಹ ದೊರಕಿಲ್ಲ. ಹಾಗಾಗಿ ಇಂಥ ಪಕ್ಷಕ್ಕೆ ಒಂದು ಮತ ಕೊಡೋದ್ರಿಂದ ಏನೂ ಪ್ರಯೋಜನವಿಲ್ಲ. ಅವರ ನಿಲುವು ಎಲ್ಲ ದೇಶದ ವಿರುದ್ಧವಾಗಿ, ದೇಶದ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ ಯಾವ ಒಂದು ಸ್ಪಷ್ಟವಾಗಿ ನಿಲುವನ್ನು ತಗೊಳ್ಳುವಂಥದ್ದಾಗಿಲ್ಲ. ಬರೀ ಅವಕಾಶವಾದ ರಾಜಕಾರಣವನ್ನು, ಓನ್ಲಿ ಆಪರ್ಚುನಿಸ್ಟಿಕ್ ಪಾಲಿಟಿಕ್ಸ್ನ ಮಾಡ್ಕೊಂಡು ಬಂದಿರುವಂಥದ್ದಿದೆ. ಗಟ್ಟಿಯಾದ ನಿಲುವಿಲ್ಲ. ಜನರಲ್ಲಿ ಗೊಂದಲ ನಿರ್ಮಾಣ ಮಾಡುವಂಥದ್ದು, ಬೇಸ್ಲೆಸ್ ಅಲಿಗೇಷನ್ ಮಾಡುವಂಥದ್ದು. ಇವತ್ತೆಲ್ಲ ಒಂದು ಕಡೆ ಭಯೋತ್ಪಾದಕರು ದೇಶದಲ್ಲಿ ಗೊಂದಲ ನಿರ್ಮಾಣ ಮಾಡುವಂಥದ್ದು, ಬಾಂಬ್ ಹಾಕುವಂಥದ್ದು, ಜನರ ಜೀವ ತಗೊಳ್ಳುವಂಥದ್ದು, ದೇಶದ ವಿರುದ್ಧವಾಗಿ ಕೆಲಸ ಮಾಡುವಂಥ ಈ ಶಕ್ತಿಗಳನ್ನ ಖಂಡಿಸಕ್ಕೂ ಅವ್ರು ಹಿಂಜರಿತಾರೆ. ಎಲ್ಲೊಂದ್ ಕಡೆ ಗಡಿ ದಾಟಿ ಭಯೋತ್ಪಾದಕರನ್ನ ಏನು ಅವ್ರಿಗೆ ವಿರುದ್ಧವಾಗಿ ಕ್ರಮವನ್ನು ವಹಿಸಾಗ್ಲೂ ಸಾಕ್ಷಿ ಕೊಡಿ ಅಂತ ಕೇಳ್ತಾರೆ. ಅವ್ರನ್ನ ಸೆದೆ ಬಡಿದ್ರು ಸಾಕ್ಷಿ ಕೊಡಿ ಅಂತ ಪ್ರಯತ್ನಗಳನ್ನ ಕ್ಷುಲ್ಲಕ ಕೀಳು ಮಟ್ಟದ ರಾಜಕಾರಣವನ್ನು ಮಾಡುವಂಥದ್ದಾಗುತ್ತೆ. ಇಲ್ಲೆಲ್ಲ ಒಂದ್ ಕಡೆ ಬಾಂಬ್ ಹಾಕೋರ್ನ, ಭಯೋತ್ಪಾದಕರನ್ನ ನಮ್ಮ ಸೋದರರು, ಅವ್ರನ್ನ ಭಯೋತ್ಪಾದಕರು ಅಂತಲೂ ಕರಿಬೇಡಿ, ಬಾಂಬ್ ಹಾಕ್ತರು ಪರವಾಗಿಲ್ಲ ಅನ್ನುವಂಥ ರೀತಿಯಲ್ಲಿ ಇವತ್ತು ನಡವಳಿಕೆಗಳು ನಾವು ಕಾಣುವಂಥದ್ದಾಗ್ತಿದೆ. ಈಗ ಈಚೆಗೆ ನಡೆದಂಥ ಹುಬ್ಳಿಯ ಘಟನೆ ವಿಚಾರದಲ್ಲೂ ನಾವು ತಗೊಂಡ್ರೆ, ನೇಹಾ ಹಿರೇಮಠ್ ಆ ಘಟನೆ ನಡೆದಾಗ ಯಾವ ರೀತಿ ಒಂದು ನಡ್ಕೋಬೇಕಿತ್ತು congress ಪಕ್ಷ ಜವಾಬ್ದಾರಿತವಾಗಿ, ಆ ನಡ್ಕೊಳ್ಳುವಂಥ ಪ್ರಯತ್ನನೇ ಮಾಡಿಲ್ಲ. ಮೊದಲನೇ ಹೇಳಿಕೆ ಅವ್ರ ವೈಯಕ್ತಿಕ ವಿಚಾರ, ಪರ್ಸನಲ್, ಒಂದು ಸುರಕ್ಷತೆ, ಒಂದು ಕ್ಯಾಂಪಸ್ನಲ್ಲಿ ಈ ರೀತಿ ಘಟನೆ ನಡೆದಿದೆ, ಯಾವ ರೀತಿ ಕ್ರಮವನ್ನು ವಹಿಸಬೇಕಿತ್ತು, ಏನನ್ನು ಮಾಡಬೇಕು ಅಂತ ಅನ್ನುವಂಥ ವಿಚಾರಗಳನ್ನ ಮಾತಾಡದೆ ಸ್ವತಃ ಅವರ ಪಕ್ಷ ಕಾರ್ಪೊರೇಟ್ ಮಗಳು, ಆ ಹೆಣ್ಮಗುನೇ ಮಸಿ ಬೆಳೆಯುವಂಥ ಪ್ರಯತ್ನ, ಆ ಹೆಣ್ಮಗುನೇ ಮಸಿ ಬೆಳೆಯುವಂಥ ಪ್ರಯತ್ನವನ್ನ ಸ್ವತಃ ಅವರ ಪಕ್ಷದ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಅವ್ರು ಕೊಡುವಂಥ ಹೇಳಿಕೆ ನಿಜಕ್ಕೂ ಖಂಡನೀಯ. ಒಂದು ಜವಾಬ್ದಾರಿತ್ವದಂಥ ಸ್ಥಾನದಲ್ಲಿರುವಂಥ ವ್ಯಕ್ತಿ ಹೇಳುವಂಥ ಹೇಳಿಕೆ ಅಲ್ಲ. ಇವತ್ತು ಸ್ವತಃ ಹಿರೇಮಠರು, ಅವ್ರ ಪಕ್ಷದ ಕಾರ್ಪೊರೇಟರ್, ನನಗೆ ಸಂಪೂರ್ಣ ನಂಬಿಕೆ ಇಲ್ಲ, ಈ ಒಂದು ತನಿಖೆ ಏನೋ ಒಂದ್ ಕಡೆ ಅವ್ರನ್ನ ರಕ್ಷಣೆ ಮಾಡುವಂತ ಪ್ರಯತ್ನ ಆಗ್ತಿದೆ, ಆ ತರ ಕೊಲೆಗಾರನ ರಕ್ಷಣೆ ಮಾಡುವಂತ ಪ್ರಯತ್ನ ಆಗ್ತಿದೆ. ಎಲ್ಲೋ ಒಂದ್ ಕಡೆ ನನ್ನ ಕುಟುಂಬ, ನನ್ನ ಮಗಳ ಮೇಲೆ ಬೇಡದ ರೀತಿಯಲ್ಲಿ ಮಸಿ ಬಳಿಯುವಂತ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಖಂಡಿತ ಇದನ್ನ ಏನೊಂದು CBIಗೆ ತನಿಖೆಯನ್ನು ವಹಿಸಬೇಕು ಅಂತ ಅವರು ಬಹಳ ಸ್ಪಷ್ಟವಾಗಿ ಬೇಡಿಕೆಯನ್ನಿಟ್ಟಿದ್ದಾರೆ. ನನಗೆ ನಂಬಿಕೆ ಇಲ್ಲ ಅಂತ. ಇನ್ನು ಜನರೇ ನಂಬೋದು, ಸ್ವತಃ ಅವ್ರ ಪಕ್ಷದ ಕಾರ್ಪೊರೇಟ್ ಇವತ್ತು ಈ ಸರ್ಕಾರದ ಮೇಲೆ, ಇವ್ರ ಮುಖ್ಯರ ಮೇಲೆ, ಗೃಹ ಸಚಿವರ ಮೇಲೆ ಒಂದೆಳ್ಳಷ್ಟು ವಿಶ್ವಾಸವನ್ನು ಇಟ್ಕೊಂಡಿರುವಂಥದ್ದಿಲ್ಲ. ಯಾವ ರೀತಿ ಇದೊಂದಲ್ಲ, ಇವರು ಅಧಿಕಾರಕ್ಕೆ ಬಂದ ದಿನದಿಂದನೂ ಬರೀ ಈ ರೀತಿಯೇ ಘಟನೆಗಳು ನಡೀತಾ ಬಂದಿದೆ, ಬರೀ ಈ ರೀತಿ ಘಟನೆಗಳೇ ನಡೀತಾ ಬಂದಿದೆ. ಇವತ್ತು ನೇಹ ಮುಂಚೆ ಅಖಂಡ ಶ್ರೀನಿವಾಸ ಅವ್ರು ಸ್ವತಃ ಅವ್ರ ಪಕ್ಷದ MLA KG ಹಳ್ಳಿ DG ಹಳ್ಳಿ ಗಲಾಟೆನಲ್ಲಿ ಸ್ವತಃ ಅವ್ರ ಪಕ್ಷದ ಶಾಸಕರು ದಲಿತರ ಮನೆಗೆ, ದಲಿತ ವರ್ಗಕ್ಕೆ ಸೇರಿರುವ ಒಬ್ಬ ಶಾಸಕನ ಮನೆ ಬೆಂಕಿ ಹಾಕಿದಾಗಲೂ ಅವನ ರಕ್ಷಣೆಗೆ ಬರ್ಲಿಕ್ಕೆ ಇವ್ರಿಗಾಗಿಲ್ಲ, ಅವ್ನು ಹೇಳಿಕೆ ಕೊಡ್ಲಿಕ್ಕಾಗಿಲ್ಲ. ಓಲೈಕೆ ರಾಜಕಾರಣವನ್ನ, ತುಷ್ಟೀಕರಣದ ರಾಜಕಾರಣವನ್ನ ಎಷ್ಟು ಮಟ್ಟಿಗೆ ಮಾಡ್ತಿದ್ದಾರೆ ನೋಡಿ. ಅದೇ ಈ ವಿಚಾರದಲ್ಲಿ ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿಕೆ ಕೊಟ್ಟಿರೋದು, ಈ ದೇಶದ ಮೊದಲನೇ ಹಕ್ಕು, ಫಸ್ಟ್ ರೈಟ್ ಅಲ್ಪಸಂಖ್ಯಾತರು ಮುಸಲ್ಮಾನರಿಗೆ ಇರುವಂಥದ್ದನ್ನ ಅವ್ರ ಪಕ್ಷ ಪ್ರಧಾನಮಂತ್ರಿಗಳನ್ನ ಮನಮೋಹನ್ ಸಿಂಗ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಲ್ಲರ ಆಸ್ತಿಯನ್ನ ವಶಪಡಿಸ್ಕೋತೀವಿ, ಮರು ಹಂಚಿಕೆಯನ್ನು ಮಾಡ್ತೀವಿ, ಇವರ ಆಸ್ತಿ ಫಸ್ಟು ಮರು ಹಂಚಿಕೆಯನ್ನು ಮಾಡಲಿ. ಗಾಂಧಿ ಫ್ಯಾಮಿಲಿ ಈಗಲೇ ಬೇಲ್ ಮೇಲೆ ಅವರು, ಇವರೇ ಬೇಲ್ನಲ್ಲಿ ಇದ್ಕೊಂಡು ಸರ್ಕಾರದ ಅಥವಾ ಪಕ್ಷದ ಆಸ್ತಿಗಳನ್ನೇ ಅವರೇ ನುಂಗುವಂತ ಪ್ರಯತ್ನಗಳ ಸ್ವತಃ ವಶಕ್ಕೆ ತಗೊಳ್ಳುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಇವರು ಬೆವರು ಸುರಿಸಿ ದುಡಿದಿದಂತ ಜನರ ಆಸ್ತಿಯನ್ನ ತಗೊಂಡು ಮರು ಹಂಚಿಕೆ, ಮೊದಲನೇ ಹಕ್ಕು ಮುಸಲ್ಮಾನರಿಗೆ. ಈ ರೀತಿ ಹೇಳಿಕೆಯನ್ನ ಕೊಡ್ಲಿಕ್ಕೆ ಇವ್ರಿಗೆ ಎಷ್ಟು ಧೈರ್ಯ ನೋಡಿ, ಯಾವ ಮನಸ್ಥಿತಿ ಇದೆ ಅನ್ನುವಂಥದ್ದನ್ನ ನೀವು ನೋಡ್ಕೋ. congress ಪಕ್ಷ ಅನ್ನುವಂಥದ್ದನ್ನ ಈ ಒಂದು ಚುನಾವಣೆಯಲ್ಲಿ ಪ್ರತಿಯೊಬ್ಬ ಮತದಾರನು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಭಾರತೀಯರು, congress ಪಕ್ಷ ನಮಗೆ ದೇಶಕ್ಕೆ ಸೂಕ್ತವಿಲ್ಲ, congress ಮುಕ್ತವನ್ನ ಮಾಡಬೇಕು. ಯಾವ ಕಾರಣದಲ್ಲೂ ಇವರಿಗೆ ಮತ ಕೊಡೋದ್ರಿಂದ ಏನೂ ಇಲ್ಲ. Congress is danger, ನಮ್ಮ ಸಮಾಜಕ್ಕೆ congress ಡೇಂಜರ್ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಈ ದಿನ ಅಡ್ವರ್ಟೈಸ್ಮೆಂಟನ್ನು ಕೊಟ್ಟಿರುವಂಥದ್ದು ಇದೆ ನಮ್ಮ ಪಕ್ಷದಿಂದ.
ಹಾಗೆ ಇವತ್ತು ದೇಶದ ಸರ್ವಾಂಗೀಣ ಅಭಿವೃದ್ಧಿಗಾಗಿ, ದೇಶದ ಶ್ರೇಯಸ್ಸಿಗಾಗಿ, ಸಮೃದ್ಧಿಗಾಗಿ, ಪ್ರಗತಿಗಾಗಿ, ಸುರಕ್ಷತೆಗಾಗಿ, ದೇಶದ ಏಳಿಗೆಗಾಗಿ ನಾವು ಮತ ಕೊಡಬೇಕಾಗಿರೋದು ಭಾರತೀಯ ಜನತಾ ಪಾರ್ಟಿ. ಹಾಗೆ congress is danger. ಎಲ್ಲ ಕಾರಣಗಳನ್ನು ಬಹಳ ಸ್ಪಷ್ಟವಾಗಿ ಕೊಡುವಂಥದ್ದಾಗಿದೆ. ಇನ್ನು ಮುಂದಿನ ಭಾಗವಾಗಿ ಈ ಒಂದು CET, ಈ ರೀತಿ CET exam ಇತಿಹಾಸದಲ್ಲೇ ನಡೆದಿಲ್ಲಪ್ಪ. ಇವರು out of Congress out of syllabus, exam out of syllabus, exam out of syllabus, Congress out of syllabus, ಇವ್ರ ಸರ್ಕಾರನೂ ಔಟ್ ಸಿಲೆಬಸ್ಸು, ಇವ್ರ ಯೋಚನೆನೂ ಔಟ್ ಆಫ್ ಸಿಲೆಬಸ್ಸು. ಮತ್ತು ದೇಶದ ಜನರಿಗೆ ಸಲಲ್ಲ, ಇವ್ರು ಬರೀ ವಿದೇಶರ ನುಸುಳಿಕೋರ್ಗೆ CAನ ವಜಾ ಮಾಡ್ತೀನಿ. ಈ ರೀತಿ ಪರಿಸ್ಥಿತಿಯಲ್ಲಿ ಮಕ್ಕಳು, 3 ಲಕ್ಷ ಮಕ್ಕಳು ಪರೀಕ್ಷೆ ತಗೊಂಡ್ರು, ಅವ್ರ ಆತಂಕ ಏನು? ಇನ್ನೂ ನಿದ್ರಾಲೋಕದಲ್ಲೇ ಇದ್ದಾರೆ, ನಿದ್ರೆನಲ್ಲೇ ಇದ್ದಾರೆ. ಈ ಸರ್ಕಾರ ಅಂದ್ರೆ ನಿದ್ರೆ, ಎದ್ರೆ ಒದಿದ್ದಾರೆ, ಇನ್ನೊಂದು ನಿದ್ರೆ ಇದ್ದಾರೆ. ಈ ರೀತಿ ಜನ ವಿರೋಧವಾಗಿರುವಂಥ ಈ ಸರ್ಕಾರಗಳು ಔಟ್ ಆಫ್ ಸಿಲೆಬಸ್ ಇನ್ನೂ ಪ್ರತಿಕ್ರಿಯೆ ಕೊಡದೆ ಯಾವಾಗಲೂ ಡೇಂಜರ್ನಲ್ಲಿ ಇಟ್ಟಿರುವಂಥದ್ದು. ಎಲ್ಲ ಸಮಾಜನ ಡೇಂಜರು, ಬಾಂಬ್, ಕುಕ್ಕರು, ಸುಲಿಗೆ, ಕಾನೂನು ಸುರಕ್ಷತೆ ಅನ್ನೋದು, ಕಾನೂನು ಸುವ್ಯವಸ್ಥೆ ಅನ್ನೋಂಥದ್ದು ಎಲ್ಲ ಹಂತದಲ್ಲೂ ಸಂಪೂರ್ಣವಾಗಿ ವಿಫಲವಾಗಿರುವಂಥದ್ದು ಬಹಳ ಸ್ಪಷ್ಟವಾಗಿ ಕಾಣುವಂಥದ್ದಾಗ್ತಿದೆ. ಮತ್ತು ತನ್ವೀರ್ ಸೇಠ್ ವಿಚಾರದಲ್ಲಿ ಅಲ್ಲೂ PFI, SDPI ಪಕ್ಷಗಳ ಮೇಲೆ ಅವರು ಓಲೈಕೆ ಮಾಡ್ಕೊಳ್ಳುವಂಥದ್ದು, ಅವ್ರ ಕೇಸ್ ಡ್ರಾ ಮಾಡಿರುವಂಥವ್ರು ಇವರು congress ನವರು. ಸೊ ಇಂಥ ಪಕ್ಷ ಯಾವ ಕಾರಣದಲ್ಲೂ ಏನೂ ಮಾಡಲ್ಲ. ಇನ್ನೊಂದು ಕಡೆ ಟೆಕ್ ಸಿಟಿನ ಟ್ಯಾಂಕರ್ ಸಿಟಿ ಮಾಡಿರೋದು. Tech city has become a tanker city. ಇಲ್ಲೂ ವ್ಯಾಪಾರ, ಅಶ್ಯೂರೆನ್ಸ್, ನಮ್ಗೆ ಓಟ್ ಕೊಟ್ಟರೆ ನೀರು ಕೊಡ್ತೀನಿ, OC ಕೊಡ್ತೀನಿ, CA site ಕೊಡ್ತೀನಿ, ನಿಮ್ಗೆ ಏನು ಬೇಕು ಓಟ್ ಕೊಡಿ. ಈ ರೀತಿ ಅಧಿಕಾರವನ್ನು ನೇರವಾಗಿ ಇತಿಹಾಸದಲ್ಲಿ ಹಿಂಗೆ ದುರ್ಬಳಕೆ ಮಾಡಿರೋರ ಮೇಲೆ ಇವತ್ತು intimidation, this is nothing but intimidation. Intimidation ಮಾಡಿರೋದನ್ನು ಸಹ ಬಹಳ ಸ್ಪಷ್ಟವಾಗಿ ಇವತ್ತು ಒಂದು ಕಡೆ ಎಲೆಕ್ಷನ್ ಕಮಿಷನ್ ಇವ್ರ ಮೇಲೆ ಏನು ಕ್ರಮಗಳನ್ನು ವಹಿಸಬೇಕಾಗಿದೆ, ಏನೋ ಒಂದು ಕಾಟಾಚಾರಕ್ಕೆ ಒಂದು ಕೇಸ್ ಹಾಕೊಂಡಿದ್ದಾರೆ. ಎಷ್ಟು ಮಲ್ಟಿಪಲ್ ಇನ್ಸಿಡೆಂಟ್, ಎಷ್ಟು FIR ಆಗಬೇಕಿತ್ತು ಅದಕ್ಕೆ, ಎಷ್ಟು FIR. ಎಲ್ಲೋ ಒಂದ್ ಕಡೆ ವ್ಯವಸ್ಥೆ ಕಂಪ್ಲೀಟ್ಲಿ ಜೊತೆ ಕೊಲಾಬರೇಟ್ ಆಗಿಬಿಟ್ಟಿದ್ದಾರೆ. State machinery has become a tool of the Congress party. Congress ಪಾರ್ಟಿಯ ಕೈಗೊಂಬೆ ಆಗಿಬಿಟ್ಟಿದ್ದಾರೆ. ಈ ಕೈಗೊಂಬೆ ಆಗ್ಬಿಟ್ಟು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವನ ಕಾಪಾಡುವಂಥ ಜವಾಬ್ದಾರಿ ಸರ್ಕಾರಕ್ಕಿರುವಂಥ ಈ ಸರ್ಕಾರವೇ ಬೇಲಿ ಎದ್ದು ಹೊಲ ಮೇಯ್ದ್ರೆ ಯಾರು ನೋಡಬೇಕಾಗಿದೆ, ಎಲ್ಲಿ ಎದುರು ನೋಡಬೇಕಾಗಿದೆ?
ಸೊ ಈ ರೀತಿ ಇವತ್ತು ಸನ್ಮಾನ್ಯ DK Shivakumar ಅವರಾಗಲಿ, ಅವರ congress ಸರ್ಕಾರ ಇವತ್ತು ನೀರನ್ನ ಸಹ ಅವರು ಬೇಕಾಗಿರುವಂಥ ನೀರು ಸರಳವಾಗಿ ಸುಲಭವಾಗಿ ಸಿಕ್ತಿತ್ತು. ಅಭಾವ ನಿರ್ಮಾಣ ಮಾಡಿದ್ರು, ಬೆಲೆ ಏರಿಕೆ ಅಂತ ಮಾಡಿದ್ರು, ಟ್ಯಾಂಕರ್ ರೇಟ್ಸ್ ಕಮ್ಮಿ ಇತ್ತು. ಇವರ ಕಪಿ ಮುಸುಗೆ ತಗೊಂಡಾದ್ಮೇಲೆ ಎಲ್ಲ ಟ್ಯಾಂಕರ್ ರೇಟ್ಸ್ಗಳು ಜಾಸ್ತಿಯಾಗಿ ಕಂಪ್ಲೀಟ್ ಕಂಟ್ರೋಲ್ ತಗೊಂಡು ಹೆಚ್ಚು ಮಾಡ್ಕೊಂಡಿದ್ದಾರೆ ರೇಟ್, ಸ್ಕೇರ್ಸಿಟಿ ಕ್ರಿಯೇಟ್ ಮಾಡಿಕೊಂಡು. ಇವತ್ತು ಟ್ಯಾಂಕರಿನ ಬೆಲೆ, ನೀರಿನ ಸರಬರಾಜಾಗುವಂತರ ಬೆಲೆಯನ್ನು ಹೆಚ್ಚಿಸಿ ಮತ್ತು ಸರ್ಕಾರದ ದುಡ್ಡಲ್ಲಿ ಮತ ಹಾಕೋರಿಗೆ ನಿಮ್ಗೆ ಕೊಡ್ತೀನಿ ಫ್ರೀಯಾಗಿ, ನೀವು ನನಗೆ ಓಟ್ ಹಾಕಬೇಕು. ಈ ರೀತಿ ಕಂಪ್ಲೀಟ್ ಮೆಷಿನರಿನ ಸಂಪೂರ್ಣ ದುರ್ಬಳಕೆ ಮಾಡಿದ್ದಾರೆ. ಇವ್ರು 48 ಗಂಟೆ ಇವ್ರನ್ನ ರಿಸ್ಟ್ರಿಕ್ಟ್ ಮಾಡಬೇಕು ಕ್ಯಾಂಪೇನಿಂಗ್ ಅಂತ ನಾವು ಎಲೆಕ್ಷನ್ ಕಮಿಷನ್ ಕೇಳಿದ್ರೆ ಇನ್ನೂ ಏನೂ ಕ್ರಮ ವಹಿಸಿಲ್ಲ. bengaluru ರೂರಲ್ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿನ ಸೂಕ್ಷ್ಮ ಕ್ಷೇತ್ರವನ್ನಾಗಿ ಘೋಷಣೆ ಮಾಡಲಿಕ್ಕೆ ನಾನು ಸಂಬಂಧಪಟ್ಟ ರಿಟರ್ನಿಂಗ್ ಆಫೀಸರ್ಗೆ ಕಳಿಸಿದ್ರು. ಈಗಾಗಲೇ 22ನೇ ತಾರೀಕು. ಯಾವ್ದ್ಯಾವ್ದು ಸೆನ್ಸಿಟಿವ್ ಬೂತ್ ಅನ್ನ ಡಿಕ್ಲೇರ್ ಮಾಡಿ ಡೀಟೇಲ್ಸ್ ಕೊಡಿದ್ರೆ ಇದುವರೆಗೂ ಕೊಟ್ಟಿಲ್ಲ. We cannot avoid information ಅಂತ ಹೇಳ್ತಾ ಇದ್ದಾರೆ. ಏನ್ ನಡೀತಿದೆ? ಸ್ಟೇಟ್ ಸೆಂಟ್ರಲಿನ state election office completely fail ಆಗಿದೆ, ಕಂಪ್ಲೀಟ್ಲಿ ಫೇಲ್ ಆಗಿದೆ. ಈ ಸಂದರ್ಭದಲ್ಲಿ ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವ ರೀತಿ ಆಕ್ಷನ್ ಇವ್ರನ್ನ ಶಿವಕುಮಾರ್ ಅವ್ರ ಮೇಲೆ ಎಷ್ಟು ವಿಡಿಯೋಗಳಿದ್ದಾವೆ, ಎಷ್ಟು ಪ್ರೂಫ್ ಇದೆ. Just for name sake one case, details, no action. ಇನ್ನೆಲ್ಲಿ ಇಂಟಿಮಿಡೇಷನ್, ಎಲ್ಲನಲ್ಲೂ ಇಂಟಿಮಿಡೇಷನ್, ಆಫೀಸರ್ಸ್, ಪೊಲೀಸ್ ಆಫೀಸರ್ಸ್ ಅಂತೂ ಕಂಪ್ಲೀಟ್ಲಿ ಕೊಲಾಬ್ರೇಟ್ ಇದ್ದಾರೆ. ಸೊ ಈ ರೀತಿ ಎಲ್ಲ ಒಂದ್ ಕಡೆ ಸಂಪೂರ್ಣವಾಗಿ ಫೇಲ್ ಆಗಿರುವಂಥದ್ದಿದೆ. ಮತ್ತು ನಮ್ಮ ಸನ್ಮಾನ್ಯರು congress ಪಕ್ಷದ ಸಚಿವರುಗಳು, congress ಪಕ್ಷದವರು ಏನೊಂದು 2 ಕೋಟಿ bjp ಪಕ್ಷದ ಹಣ ಸೀಸ್ ಆಗಿರೋದಕ್ಕೆ, ಸೀಸ್ ಆಗಿರೋದನ್ನ ಬಹಳ ಸ್ಪಷ್ಟವಾಗಿ ಆ ವಾಹನವನ್ನ ಚಲಿತಿರುವಂಥ ಚಾಲಕನ ಜೊತೆಯಲ್ಲಿ ಎಲ್ಲ ಮಾಹಿತಿಗಳು, ಡಾಕ್ಯುಮೆಂಟ್, ಯಾವ ಬ್ಯಾಂಕಿಂದ ಡ್ರಾ ಮಾಡಿರೋದು, ಏನ್ ದುಡ್ಡು, ಎಲ್ಲ ಡೀಟೇಲ್ಸ್ ವೆರಿ ಕ್ಲಿಯರ್ಲಿ ಅವ್ರ ಜೊತೆ ಇತ್ತು. ಲೆಜಿಟಿಮೇಟ್ ಆಗಿರುವಂಥದ್ದು, ವಿಡ್ರಾ ಮಾಡಿರುವಂಥದ್ದು, ಐಡೆಂಟಿಫಿಕೇಶನ್ ಲೆಟ್ರು ಎಲ್ಲ ಕ್ಯಾರಿ ಮಾಡಿ, vehicle number with vehicle number, telephone number, driver ಹೆಸರು, bank, account number, date withdrawal. ಯಾವ ಥರ congress ಹಿಂಗೆ ಇಷ್ಟು ಸ್ಪಷ್ಟವಾಗಿ ಎಲ್ಲ ರೀತಿಯಾದಂಥ ಪಾರದರ್ಶಕವಾಗಿ ತಗೊಂಡೋಗಿರುವಂಥದ್ದು. ಇನ್ಕಮ್ ಟ್ಯಾಕ್ಸ್ ಇಲಾಖೆಯವರು ಬಂದು ಅಲ್ಲಿ ತನಿಖೆ ಮಾಡಿ ನೋಡಿ, ಇದು ಬಹಳ ಕ್ಲಿಯರ್ ಆಗಿದೆ, ಇದು ಯಾವುದು ಸೀಸ್ ಮಾಡೋಂಥಲ್ಲ, ಕಾನೂನುಬದ್ಧವಾಗಿದೆ ಅಂತ ಹೇಳಿದ್ರು ಸಹ ಇವತ್ತು ಕಾನೂನು ಉಲ್ಲಂಘನೆಯನ್ನ ಮಾಡಿ ಇವತ್ತು ಪೊಲೀಸ್ ಗೃಹ ಇಲಾಖೆಯವರು ಹಣನ ಸೀಸ್ ಮಾಡಿ ಅವರು ಪೊಲೀಸ್ ಸ್ಟೇಷನ್ ಇಟ್ಕೊಂಡಿದ್ದಾರೆ, ಇಲ್ಲಿಗಲ್ ಆಗಿ ಇಟ್ಕೊಂಡಿದ್ದಾರೆ, ಇಲ್ಲಿಗಲ್ ಆಗಿ ಇಟ್ಕೊಂಡಿದ್ದಾರೆ. ಇದರ ವಿಚಾರದಲ್ಲಿ ಇವತ್ತು ಹೈಕೋರ್ಟ್ಗೆ ಅರ್ಜಿ ಹಾಕುವಂತ ಕೆಲಸವನ್ನು ಇವತ್ತು bjp ಆಗ್ತಿದೆ. ಹಾಗಾಗಿ ಇವತ್ತೆಲ್ಲ ಒಂದ್ ಕಡೆ ಕ್ಯಾಶ್ ಬುಕ್ ಎಲ್ಲವನ್ನು ಏನೇನ್ ಬೇಕೋ ಬ್ಯಾಂಕ್ ಅಕೌಂಟ್ಸು, ಎಕ್ಸ್ಟ್ರಾಕ್ಟ್ಸು, ಬಿಲ್ಲು, ವಾಚ್, ಅದ್ರ ಮೇಲೆ congress ಪಕ್ಷದ ಆಪಾದನೆ. ಇವರಾಗೆ ಅಲ್ಲಿ ಇಲ್ಲಿ ಹಣವನ್ನು ಪಡ್ಕೊಂಡು ಹೋಟೆಲ್ನಲ್ಲಿ ತಗೊಂಡು ಇವ್ರ ಮಂತ್ರಿಗಳು ತಗೊಳ್ಳೋದು, ಲೂಟಿ ಮಾಡ್ತಿರೋರು, ಹಗಲು ದರೋಡೆ ಮಾಡ್ತಿರೋರು, ಎಲ್ಲ ಕಡೆ ಕುಕ್ಕು ಕೂಗಿಸೋರು, ಹಂಚಿಕೆ ಮಾಡೋಂಥವ್ರು, ಫ್ರೀ ಬೀಸ್ ಡಿಸ್ಟ್ರಿಬ್ಯೂಷನ್, ಬರೀ ಸುಳ್ಳು ಹೇಳ್ಕೊಂಡು ಓಡ್ತಿದ್ರೆ, ಬರೀ ಸುಳ್ಳು ಬರೀ ಸುಳ್ಳು ಹೇಳ್ಕೊಂಡು ಬೇಸ್ಲೆಸ್ ಆಗಿ ಕ್ಯಾಂಪೇನ್ ಮಾಡಿಕೊಂಡು ಈ ರೀತಿ ಅಧಿಕಾರ ದುರ್ಬಳಕೆ ಮಾಡ್ಕೊಳ್ತಿರೋಂಥ ಈ congress ಸರ್ಕಾರ ಎಲ್ಲ ಒಂದ್ ಕಡೆ ಹತಾಗಿ ಇವಾಗ ಯಾವ ಕಾರಣದಲ್ಲೂ ಏನು ಮತ ಕೊಡೋಂಥದ್ರಲ್ಲಿ ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ಚಿದಂಬರಂ ಅವರು ಕೇರಳದಲ್ಲಿ ಹೇಳ್ತಿದ್ರು ಕಮ್ಯುನಿಸ್ಟ್ ಪಾರ್ಟಿಯವರಿಗೆ, ಇದು ದೇಶದ ಚುನಾವಣೆ ಅಂತ. ನಾವು ಹೇಳ್ತಿರೋದು ಇದು ದೇಶ ಚುನಾವಣೆ ಸ್ವಾಮಿ. ಚಿದಂಬರಂ ಅವರು ಹೇಳಿರೋ ಮಾತನ್ನೇನು ಹೇಳ್ತೀನಿ, ದೇಶದ ಚುನಾವಣೆ ನಿಮ್ಮ ಅದರಿಂದ ಏನು ಪ್ರಯೋಜನ? ಏನು ಪ್ರಯೋಜನ ಇಲ್ಲ. ನೀವೇ ಒಪ್ಕೊಂಡ್ಬಿಟ್ಟಿದ್ದೀರಿ ಇದು ದೇಶದ ಚುನಾವಣೆ, ಇದು ರಾಜ್ಯ ಮಟ್ಟದ ಚುನಾವಣೆ ಅಲ್ಲ ಅಂತ ನೀವು ಚಿದಂಬರಂ ಅವರು ಹೇಳ್ಕೊಂಡಿದ್ದಾರೆ. ವೆರಿ ಕ್ಲಿಯರ್ಲಿ ಕಂಪ್ಲೀಟ್ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಆದರೆ ನೀವು ಅರ್ಥನ ಬಹಳ ಸ್ಪಷ್ಟವಾಗಿ ಹೇಳುವಂಥದ್ದಾಗಬೇಕು. congress ಸಿಗೆ ಮತ ಕೊಡೋದ್ರಿಂದ ಏನೂ ಪ್ರಯೋಜನ ಇಲ್ಲ ಅಂತ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ನನ್ನ ಈ ಪತ್ರಿಕಾಗೋಷ್ಠಿನ ಇಲ್ಲಿಗೆ ನಿಲ್ಲಿಸ್ತೀನಿ. ನಮ್ಮ ಇತರ ನಾಯಕರುಗಳು ಮಾತಾಡೋದು.
ಮಾಧ್ಯಮದವರು ಪ್ರಶ್ನೆಗಳು ಕೇಳಬಹುದು.
ಹೇಳಿಕೆ
First right on resources Muslim.
ಈಗ rahul gandhi ಮತ್ತು congress ಮ್ಯಾನಿಫೆಸ್ಟೋದಲ್ಲಿ ಕ್ಲಿಯರ್ ಆಗಿ ಹೇಳ್ಕೊಂಡಿದ್ದಾರೆ, ಆಸ್ತಿಗಳನ್ನ ವಶಪಡಿಸ್ಕೋತೀವಿ, ಮರು ಹಂಚಿಕೆಯನ್ನ ಮಾಡ್ತೀವಿ ಅಂತ. ಫಸ್ಟ್ ಇವ್ರು ಎಲ್ಲರ ಆಸ್ತಿ ಲೂಟಿ ಹೊಡೆದವರಲ್ಲ, ಬೆವರು ಸುರಿಸಿ ಜನ ಅವರು ಅದನ್ನೇ ಬಹಳ ಸ್ಪಷ್ಟವಾಗಿ ಅವ್ರ ಮಂಗಲ ಸೂತ್ರದಿಂದನೂ ಏನೋ ವಶಕ್ಕೆ ಮಾಡ್ಕೊಳ್ಳೋ ಕೊಟ್ಟಿದ್ದಾರೆ ಅಂತ. ಇವನ್ ಮಂಗಲ ಸೂತ್ರವನ್ನು ಬಿಡಲ್ಲ ಇವರು, ಅದನ್ನು ತಗೊಂಡು ನುಸುಳಿಕೋರರಿಗೆ ಕೊಡ್ಲಿಕ್ಕೆ ಕೊಟ್ಟವ್ರೆ. ರೈಟ್ ಆಫ್ ಮೈನಾರಿಟಿ ಮುಸಲ್ಮಾನರಿಗೆ ಅಂತ ಏನು ಮನಮೋಹನ್ ಸಿಂಗ್ ಏನು ಹೇಳಿದ್ರಲ್ಲ, ಅದನ್ನೇ ಕೊಟ್ಟಿದ್ದಾರೆ ಅನ್ನೋದು congress ಪಕ್ಷದಲ್ಲಿ ಬಹಳ ಸ್ಪಷ್ಟವಾಗಿ ವ್ಯಕ್ತವಾಗ್ತಿದೆ.
ಅವ್ರ ಹೆಸರಲ್ಲಿ ಒಂದು ಮನೆ ಇಲ್ವಂತಲ್ಲ ಸರ್?
ಯಾರ ಮನೆಯಲ್ಲಿ,
ಅವ್ರ ಹೆಸರಲ್ಲಿ ಯಾವ್ದು ಮನೆ ಇಲ್ವಂತೆ congress.
ಯಾರ ಹೆಸರಿನಲ್ಲಿ, ಯಾರು congress ನಾಯಕರು ಅಂದ್ರೆ ಯಾರು?
ಅದೇ ಸರ್, ನೀವೇ ಆರೋಪ ಮಾಡ್ತಿದ್ದೀರ.
ಗಾಂಧಿ ಕುಟುಂಬ.
ಅವರು ಎಲ್ಲ ಕಡೆ ಅದಕ್ಕೆ ಹೇಳಿದ್ದು, ಅದಕ್ಕೆ ಬೇಲ್ ಮೇಲೆ ಇರೋದು, ಎಷ್ಟೆಷ್ಟು ಆಸ್ತಿಗಳು ಏನೇನು ಅಂತ ಎಲ್ಲರಿಗೂ ಗೊತ್ತಿರೋದು.
ಅವ್ರ.
ಸೊ ಹಾಗಾಗಿ ಇವತ್ತು ಕನ್ನಡಪ್ಪ ಇದರಲ್ಲಿ ವಿಚಾರದಲ್ಲಿ ಇವತ್ತು ಯಾರು ಇದು ಮಾಡ್ಕೊಂಡಿರೋದು, ಯಾರು ಅದನ್ನು ಮಿಸ್ಯೂಸ್ ಮಾಡ್ಕೊಂಡಿರೋದು, ಆ ಸ್ವಾರ್ಥಕ್ಕೆ ಪಡ್ಕೊಳ್ಳೋಕ್ಕೆ ಸ್ವಂತ ಅವ್ರ ಪಕ್ಷದ ಆಸ್ತಿನೇ ಎತ್ಕೊಳ್ಳೋಕೆ ಹೊರಟರು, ಸ್ವಂತಕ್ಕೆ ಮಾಡ್ಕೊಳಕ್ಕಂಥವ್ರು. ಸೊ ಈಗ ಇಲ್ಲೆಲ್ಲ ಪಾಪ ತುಂಬ ಜನಕ್ಕೆ ಶಿವಕುಮಾರ್ ಅವ್ರಿಗೂ ಮನೆ ಇಲ್ಲ, ಅವರ AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಮನೆ ಇಲ್ಲ, ಪಾಪ ಶಿವಕುಮಾರ್ ಇವರು Siddaramaiah ಮನೆ ಇಲ್ಲ, ಪ್ರಿಯಾಂಕ್ ಖರ್ಗೆ ಅವ್ರಿಗಿಲ್ಲ, ಕೃಷ್ಣ ಬೈರೇಗೌಡರಿಗಿಲ್ಲ, ಪಾಪ ಇವ್ರ ಲೀಡರ್ಗಳಿಗೆ ಎಲ್ಲರಿಗೂ ಯಾರಿಗೂ ಮನೆ ಇಲ್ಲ. ಇಲ್ಲಿ ಆಶ್ರಯ ಯೋಜನೆಯಲ್ಲಿ ಒಂದು ಅರ್ಜಿ ಹಾಕಕ್ಕೆ ಹೇಳ್ಬಿಡಿ.
ಸರ್, ನೀವು congress ಮುಸ್ಲಿಂ.